ಬರೀ ಇಂಥದೆಯಾ?
ಏನ್ ಎದ್ರಕೋಬೇಕು ಯಾರು? ಅಯ್ಯ, 330 ಸಲಿ ನೋಡ್ದೆ ಕನ್ನಡಿಯ, ಎರಡು ಕ್ಲಿಪ್ ಹಾಕೊಂಡು ಕೋಳಿ ಮೊಟ್ಟೆ ಕ್ಲಿಪ್ಪ. ಏ.
ರಘು ಸರ್, ನೀವು ನಂಗೆ ಹೆಸರೇ ಬರ್ಕೊಡ್ಲಿಲ್ಲ.
ಬಾ, ನಾನು ಬರ್ಕೊಡ್ತೀನಿ ಕಾಬು, ತಗೊಂಬ ಹೋಗಿ.
ನಾನೇ ಬರ್ಕೊಂತೀನಿ.
ಏ, ಬರ್ಕೊಡ್ತೀನಿ ಬಾ, ಸತ್ಯವನ್ನು ಚೆನ್ನಾಗಿ ಬರೀತೀನಿ.
I have to see that person.
Sabar Guru.
Climax अभी बाकी।
ಓ ಹೆಣ್ಮಗು ಹೆಣ್ಮಗು, ಓ ನಾನ್.
ಅಯ್ಯೋ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
So funny.
ಏನ್ ಬೇಡ್ದ?
ಲಿಟ್ರಲಿ ಎದ್ರುಕೊಂಡ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಇರಿಟೇಟ್ ಆಗ್ಬಿಟ್ಟಿದ್ದ.
ಮೈ ಮೇಲೆ ಚೆಲ್ಕಂದ. ಯಾಕೋ ಮೂಡಿ ಅಪ್ಸೆಟ್ ಆಗೊಳ್ಳಿ ಇವತ್ತು. ಈ ಒಂದ್ 2 ದಿನ ಒಂದ್ ದಿನದಿಂದ ಏನೋ ಒಂದು ಕಾಡ್ತಾ ಇದೆ. ಅಪ್ಪ ಬೇಕಾ, ಅಮ್ಮ ಬೇಕಾ, ಮನ್ಸಜ್ಜಿ ಬೇಕಾ,
ಬೇಡ ಗಿಲ್ಲಿ.
ಸೋಮನಪ್ಪ ಬೇಕಾ, ಪದ್ಮಮ್ಮ ಬೇಕಾ?
ಬೇಡ ಗಿಲ್ಲಿ. ಬೇಡ ಗಿಲ್ಲಿ.
ಅಳ್ಬೇಡ ಬಿಡು, ಆಯ್ತು ಹೋಗುವೆ.
ಮನೆ
ಅಲ್ಲ, ಹೋಗುವೆ ಅಂದ್ರೆ ಎಲ್ಲ ಸೋ ಮುಗಿಸ್ಕೊಂಡು ಸೀಸನ್ ಎಲ್ಲ ಮುಗಿದ್ಮೇಲೆ ಫಿನಾಲೆ ಮುಗಿಸ್ಕೊಂಡು ಕಪ್ ಎತ್ಕೊಂಡು ಹೋಗುವೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಂತಲ್ಲ. ಹಾ, ಇವಾಗ ಚೆನ್ನಾಗಿದೆ.
ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಕಣಪ್ಪ.
ಇರುತ್ತೆ, ಬಟ್ ನನಗೆ ಅದಿತ್ತು, ಅದು ಯಾಕೋ ಗೊತ್ತಿಲ್ಲ ನನಗೆ ಯಾಕೆ ಆ ಮೂಮೆಂಟಲ್ಲಿ ಹಂಗೆ ಅನ್ನಿಸ್ತು ಅಂತ ನಂಗೆ ಗೊತ್ತಿಲ್ಲ. ನನಗೆ ಅಲ್ಲಿ ನಾನು ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದೀನಿ ಅಂತ ಗೊತ್ತು, ಅಲ್ಲಿ ಹೋಗೋದು ನಂಗೆ ತುಂಬ ದೊಡ್ಡ
ಮಕ್ಳವ್ರ ತಾನೆ.
ಇವ್ನ ಯಾವನ ಸೆಡೆ ನನ್ ಮಗ.
ಹೊಸ ಬೆಳಕು ಟುಮ್ ಟುಮ್ ಟುಮ್.
ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.